ಪ್ರಿಯ ವೀಕ್ಷಕರೇ, ಹಳ್ಳಿಕಟ್ಟೆ ನ್ಯೂಸ್ಗೆ ನಿಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇದೇ ಏಪ್ರಿಲ್ 14ರಂದು dr. br ambedkar ಅವರ ಜನ್ಮ ಜಯಂತಿಯ ಪ್ರಯುಕ್ತ ಅವರಿಗೆ ಇರುವಂತಹ ಬಿರುದುಗಳನ್ನು ನಾವು ನೋಡುತ್ತಾ ಹೋಗುವುದಾದರೆ, ಮಹಾನ್ ಮಾನವತಾವಾದಿ, ಹಾಗೆಯೇ ಸಂವಿಧಾನ ಶಿಲ್ಪಿ, ಮಹಾಜ್ಞಾನ ಭಂಡಾರ, ಹೀಗೆ ಅನೇಕ ಬಿರುದುಗಳನ್ನು ಅವರಿಗೆ ನಾವು ಕೊಟ್ಟಿರುತ್ತೇವೆ. ಹಾಗೆ ಈ ಬಿರುದುಗಳನ್ನು ನಾವು ನೋಡುವ ಮುಂಚೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಅವರಿಗಿರುವಂತಹ ಬಿರುದುಗಳ ಪಟ್ಟಿಯನ್ನು ನಾವೀಗ ನೋಡ್ತಾ ಹೋಗೋಣ. ಮಾನವ ಹಕ್ಕುಗಳ ಹೋರಾಟಗಾರ, ಸಮಾಜ ಚಿಂತಕ, ಮಹಾಮಾನವತಾವಾದಿ, ವಿಶ್ವರತ್ನ, ಜ್ಞಾನ ಸಂಕೇತ, ರಾಜಕೀಯ ತಜ್ಞ, ಸಮಾಜಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ಆಧುನಿಕ ಭಾರತದ ನಿರ್ಮಾಪಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಮಾನವ, ಬೌದ್ಧ ಧರ್ಮದ ಪುನರ್ಜೀವಕ, ಆಧುನಿಕ ತಜ್ಞ, ಶಿಕ್ಷಣ ತಜ್ಞ, ಕಾನೂನು ತಜ್ಞ, ಸ್ತ್ರೀ ಸ್ವಾತಂತ್ರ್ಯವಾದಿ, ಖ್ಯಾತ ಚಿಂತಕ, ಮಹಾಮೇಧಾವಿ, ಅದ್ಭುತ ಬರಹಗಾರ, ಬೋಧಿಸತ್ವ, ಶಿಸ್ತಿನ ಸಿಪಾಯಿ, ಛಲಗಾರ, ವಿಚಾರವಾದಿ, ಸಮಾಜವಾದಿ, ಸಮತಾವಾದಿ, ಜ್ಞಾನಯೋಗಿ, ತತ್ವಶಾಸ್ತ್ರಜ್ಞ, ಅಹಿಂಸಾವಾದಿ, ಸಾಹಿತ್ಯ ಹರಿಕಾರ, ಆಧುನಿಕ ಮನು, ಮಾರ್ಗದರ್ಶಕ, ಇಂಗ್ಲೀಷ್ ಪಂಡಿತ, ಬಹುಭಾಷಾ ಪಂಡಿತ, ಯುಗಪುರುಷ, ನೀರಾವರಿ ತಜ್ಞ, ಹಸಿರು ಕ್ರಾಂತಿ ಹರಿಕಾರ, ಕರುಣಾಮಯಿ, ಪ್ರಜಾಪ್ರಭುತ್ವವಾದಿ, ವರ್ಣ ಸಲಹೆಗಾರ, ಕಾರ್ಮಿಕರ ಕಣ್ಮಣಿ, ಬಡವರ ಬಂಧು, ದೂರದೃಷ್ಟಿಕಾರ, ಖ್ಯಾತ ಪತ್ರಕರ್ತ, ರೈತರ ಪಾಲಿನ ಭಾಗ್ಯವಿಧಾತ, ಜಾತಿ ಪದ್ಧತಿ ನಿವಾರಕ, ಪರಿವರ್ತನಾ ಹರಿಕಾರ, ಅಗ್ರಗಣ್ಯ ರಾಷ್ಟ್ರನಾಯಕ, ಬಹುಜನ ನಾಯಕ, ಮಿನುಗುತಾರೆ, ಉತ್ತಮ ಯೋಜನಕಾರ, ಭಾರತದ ರಿಸರ್ವ್ ಬ್ಯಾಂಕ್ ಸ್ಥಾಪಕ, ಪರಿಸರವಾದಿ, ನಿಜವಾದ ಭಾರತದ ಪಿತಾಮಹ, ಸಮಾನತೆ ಹರಿಕಾರ, ಅಪ್ಪಟ ದೇಶಪ್ರೇಮಿ, ಭಾರತದ ಬೆಳಕು, ಶಕ್ತಿಶೀಲ ವ್ಯಕ್ತಿತ್ವ, ಮಹಾನ್ ವಿದ್ವಾಂಸ, ಜ್ಞಾನ ಭಂಡಾರ, ದಲಿತರ ಮುಖಂಡ, ಹೀಗೆ ಅವರ ಬಿರುದುಗಳನ್ನು ನಾವು ಪಟ್ಟಿ ಮಾಡುತ್ತಾ ಹೋಗುವುದಾದರೆ ಇನ್ನೂ ಸಹ ಅನೇಕ ಬಿರುದುಗಳು ಇವೆ ಅಂತ ಕಂಡುಬರುತ್ತದೆ. ಇಂತಹ ಬಿರುದುಗಳು, ಇಲ್ಲಿರುವಂತಹ ಬಿರುದುಗಳನ್ನು ಹೊರತುಪಡಿಸಿ ಇತರ ಬಿರುದುಗಳು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಲ್ಲಿ ನೀವು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಷಯವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು ವೀಕ್ಷಕರೇ.